ಎಲ್ಲರಿಗಣ್ಣ ನಮ್ ಚಿಕ್ಕ, ಲೆಕ್ಕ ಅಂದರೆ ಬಲು ದುಃಖ. ಮೊನ್ನೆ ಬಂದವನೇ ಏನಂದ, ಕಲ್ತಿದ್ದೀನಿ ಹೊಸ ಟ್ರಿಕ್ಕ, ಈಗ ಲೆಕ್ಕದಲ್ಲಿ ನಾನೂ ಪಕ್ಕ. ಹೇಳು ಯಾವುದಾದ್ರೂ ಹತ್ತರಲ್ಲೈದು ನಂಬರ್, ಮೊದಲೇ ಕೊಡ್ತೀನಿ ಆನ್ಸರ್. ಹೌದಾ, ಆರು ಮೂರು ಒಂದು ಏಳು ಎಂಟು ಅಂತ ಅಂದೆ. ವಾವ್, ಎರಡು ಆರು ಮೂರು ಒಂದು ಏಳು ಆರು ಆನ್ಸರ್ ಬಂತು ನಾಲ್ಕು ಸಾಲಿನ ಮುಂದೆ. ಮತ್ತೆ ಐದು ನಾಲ್ಕು ಎಂಟು ಮೂರು ಆರು ಅಂದೆ. ಚಿಕ್ಕ ನಾಲ್ಕು ಐದು ಒಂದು ಆರು ಮೂರು ಬರೆದ ಮುಂದೆ. ನಾನು ಒಂದು ಎರಡು ಎರಡು ಒಂದು ಎಂಟು ಅಂತ ಬರೆದೆ. ಅವನು ಎಂಟು ಏಳು ಏಳು ಎಂಟು ಒಂದು ಬರೆದು ಟೋಟಲ್ ಮಾಡು ಅಂದ. ಮಾಡೋದೇನು, ಲೆಕ್ಕ ಸರಿಯಾಗೇ ಇತ್ತು. ಆದರೂ ಒಂದು ಕ್ಲೂ ಸಿಕ್ತು. ಯಾವುದು?
ಒಂಬತ್ತು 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 ತೋಳ ಹಳ್ಳಕ್ಕೆ ಬಿತ್ತು. ಒಂಬತ್ತು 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 ತೋಳ ಹಳ್ಳಕ್ಕೆ ಬಿತ್ತು.
ಅಷ್ಟಕ್ಕೂ ಸೋಲೊಪ್ಕೊಳ್ಳಿಲ್ಲ ಚಿಕ್ಕ. ಅದಿರ್ಲಿ, ಹೇಳ್ ನೋಡೋಣ. ಆರು ಮೂರು ಒಂದು ಏಳು ಎಂಟು. ವಾವ್, ಎರಡು ಆರು ಮೂರು ಒಂದು ಏಳು ಆರು ಆನ್ಸರ್ ಬಂತು. ಈ ಟ್ರಿಕ್ಕ ಅಂತ ನಕ್ಕ. ನೀವು ಟ್ರೈ ಮಾಡಿ ನನ್ನ ಜೊತೆ.